ನಮಸ್ಕಾರ ನನ್ನ ಪ್ರೀತಿಯ ಸ್ವಾಗತ ನಾನು ಮಮತಾ ತುಂಬಾ ಜನಕ್ಕೆ ಕೈ ಬೆರಳುಗಳಲ್ಲೆಲ್ಲ ನೋವಿರುತ್ತೆ ಈ ಜಾಯಿಂಟ್ಸ್ ಅಲ್ಲೆಲ್ಲ ತುಂಬಾ ನೋವಿರುತ್ತೆ ಪಾತ್ರೆ ತೊಳಿಯೋದಕ್ಕೂ ಹಾಕ್ತಿರೋದಿಲ್ಲ ಕೆಲಸ ಮಾಡೋದಕ್ಕಾಗಲ್ಲ ಆಗಲ್ಲ ಸ್ವಲ್ಪ ಭಾರ ಎತ್ತೋದಕ್ಕಾಗೋದಿಲ್ಲ ತುಂಬಾ ಪೇನ್ ಬಂದ್ಬಿಡುತ್ತೆ ಸೊ ಈ ರೀತಿ ಸಮಸ್ಯೆ ಇರೋರಿಗೆ ಸಿಂಪಲ್ ಆಗಿರೋ ಎಕ್ಸರ್ ತಿಳಿಸ್ತಾ ಇದ್ದೀನಿ ಟ್ರೈ ಮಾಡಿ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ಇನ್ಸ್ಟೆಂಟ್ ಆಗಿ ನಿಮ್ಮ ನೋವೆಲ್ಲ ನಿವಾರಣೆ ಆಗುತ್ತೆ ಸ್ನೇಹಿತರೆ ಹೇಗೆ ಅಂತ ಹೇಳ್ತೀನಿ ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯ ರಿಸಲ್ಟ್ ಬಂದ ಮೇಲೆ ರಿಸಲ್ಟ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಮೊದಲನೇದಾಗಿ ಆರಾಮವಾಗಿ ಕೂತ್ಕೊಳ್ಳಿ ಈ ಯಾವ ಟೈಮಲ್ಲಿ ಬೇಕಿದ್ರೂ ಈ ಎಕ್ಸಸೈಸ್ನ ನೀವು ಮಾಡಬಹುದು ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ರಬ್ ಮಾಡ್ಕೊಳ್ಳಿ ಈ ರೀತಿ ಟೆನ್ ಟೈಮ್ಸ್ ಈ ರೀತಿ ಚೆನ್ನಾಗಿ ಬಿಸಿ ಆಗೋ ತರ ಕೈ ಬಿಸಿ ಆಗೋ ತರ ರಬ್ ಮಾಡಬೇಕು ನಂತರ ನೋಡಿ ನಿಮ್ಮ ಬಲಗೈ ಮತ್ತೆ ಎಡಗೈನ ಬೆರಳುಗಳನ್ನ ಈ ರೀತಿ ನೀವು ಟಚ್ ಮಾಡಬೇಕು ಸ್ವಲ್ಪ ಫೋರ್ಸ್ ಆಗಿ ಈ ರೀತಿ ಟೆನ್ ಟೈಮ್ಸ್ ತುಂಬಾ ಸಿಂಪಲ್ ಆಗಿದೆ ಎಕ್ಸಸೈಸ್ಗಳು ಬಟ್ ಒಳ್ಳೆ ರಿಸಲ್ಟ್ ಸಿಗುತ್ತೆ ಟ್ರೈ ಮಾಡಿ ರಿಸಲ್ಟ್ ಬರುತ್ತೆ ಖಂಡಿತವಾಗ್ಲು ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ಹೀಗೆ ನೆಕ್ಸ್ಟನ್ನು ನೋಡಿ ಹೀಗೆ ಜಾಯಿನ್ ಆಗಿರಬೇಕು ಎಲ್ಲ ಬೆರಳುಗಳು ನೋಡಿ ಈಗ ಸೈಡ್ಗೆ ಬೆಂಡ್ ಮಾಡಬೇಕು ನೋಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ನಂತರ ಈ ಸೈಡು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ಈ ರೀತಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ನಂತರ ಮುಂದಕ್ಕೆ ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ನಿಮ್ಮ ಕೈಯನ್ನು ಈ ರೀತಿ ಇಟ್ಕೋಬೇಕು ಈ ರೀತಿ ಇಟ್ಕೊಂಡು ಜೋರಾಗಿ ಸ್ವಲ್ಪ ಫೋರ್ಸಾಗಿ ಕೈ ಬೆರಳುಗಳನ್ನು ಬಿಡಿಸ್ಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ನಂತರ ನೋಡಿ ಈ ರೀತಿ ಇಟ್ಕೊಂಡು ಈ ನಾಲ್ಕು ಬೆರಳುಗಳನ್ನು ಹೀಗೆ ಇಟ್ಕೊಂಡು ಈ ರೀತಿ ಸ್ವಲ್ಪ ಮಸಾಜ್ ಮಾಡೋ ರೀತಿ ಸ್ವಲ್ಪ ಫೋರ್ಸಾಗಿ ಹೇಳಬೇಕು ನೋಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ 7, 8, ನೈನ್ ಟೆನ್ ನಂತರ ಹೆಬ್ಬೆರಳನ್ನು ಮಸಾಜ್ ಮಾಡಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸವೆನ್ ಏಟ್ ನೈನ್ ಟೆನ್ ನೋಡಿ ನಂತರ ಈ ಸೈಡು ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ 8, ನೈನ್ ಟೆನ್ ಒನ್ ಟು ತ್ರೀ ಫೋರ್ 5, ಸಿಕ್ಸ್ 7, ಏಯ್ಟ್ ನೈನ್ ಟೆನ್ ನಂತರ ನೋಡಿ ನಿಮ್ಮ ಕೈ ಬೆರಳುಗಳನ್ನು ಈ ರೀತಿ ಬಿಡಿಸಬೇಕು ನೋಡಿ ಒನ್ 2, ತ್ರೀ ಫೋರ್ 5, ಸಿಕ್ಸ್ 7, ಏಯ್ಟ್ ನೈನ್ ಟೆನ್ నంతర టెన్ కౌంట్సు రబ్ మాకు ಈ ರೀತಿ ನೀವು ದಿನಕ್ಕೆ ಎರಡು ಸಲ ಮಾಡಿ ಯಾವ ಟೈಮಲ್ಲಿ ಬೇಕಿದ್ರೂ ಮಾಡಬಹುದು ಕೈ ಬೆರಳುಗಳಲ್ಲಿ ನೋವಾಗ್ತಾ ಇದೆ ಜಾಯಿಂಟ್ಸಲ್ಲೆಲ್ಲ ನೋವಾಗ್ತಾ ಇದೆ ಬರೆಯೋದಕ್ಕಾಗಲ್ಲ ಪಾತ್ರೆ ತೊಳೆಯೋದಕ್ಕಾಗಲ್ಲ ಕೈಯಲ್ಲಿ ಏನೂ ಕೆಲಸ ಮಾಡೋದಕ್ಕೆ ಆಗ್ತಾನೇ ಇಲ್ಲ ಅಂತನೋರು ಈ ಎಕ್ಸಸೈಸ್ಗಳನ್ನ ಪ್ರಾಕ್ಟೀಸ್ ಮಾಡ್ಬೋದು ಕೆಲವ್ರು ಈ ಭಾಗದಲ್ಲೆಲ್ಲ ತುಂಬ ಪೇಯ್ನ್ ಬರ್ತಾ ಇರುತ್ತೆ ಸೊ ಅವ್ರಿಗೆಲ್ರಿಗೂ ಅನುಕೂಲ ಆಗುತ್ತೆ ಈ ಎಕ್ಸಸೈಸ್ಗಳನ್ನ ಮಾಡೋದ್ರಿಂದ ತುಂಬ ಸಿಂಪಲ್ ಆಗಿದೆ ಟ್ರೈ ಮಾಡಿ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ ವಿಡಿಯೋವನ್ನು ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತೆ ಭೇಟಿಯಾಗೋಣ ಥ್ಯಾಂಕ್ ಯು